ಇವತ್ತು ಸಂಜೆ ನಮ್ಮ ಫ್ರೆಂಡ್ ಅವರು ಹೂವು ತೊಗೊಂಬಂದಿದ್ರು. ಅಂದರೆ ಅವರು ಅವ್ರ ಅಮ್ಮ ಅವ್ರ ಊರಿಗೆ ಹೋಗಿದ್ರಂತೆ, ಅಲ್ಲಿಂದ ಅವರ ತೋಟದ್ದು ಕುಯ್ ಹೂವು ತೊಗೊಂಬಂದಿದ್ರೆ ಅದನ್ನು ನನಗೂ ಕೂಡ ಸ್ವಲ್ಪ ಕೊಟ್ಟಿದ್ದರು. ಅದನ್ನು ನಾನು ಕಟ್ಕೊಳ್ತಾ ಇದ್ದೆ. ಹಾಗೆ ತುಂಬ ಚೆನ್ನಾಗಿತ್ತು ಹೂವು, ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಈ ಥರ ಒಬ್ರಿಗೊಬ್ಬರು ಕೊಡೋದು ತಗೊಳ್ಳೋದು ಇದೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನು. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಗುತ್ತೆ. So thank you so much ಅಕ್ಕ ಅಂತೀನಿ ನಾನು ಅವ್ರನ್ನ, ಫ್ರೆಂಡ್ ಅಂತ ಅನ್ನಲ್ಲ. So thank you so much. ಹಾಗೆ ಇನ್ನು ಈವ್ನಿಂಗ್ ಆಗಿರೋದ್ರಿಂದ ಹೂವು ಕಟ್ಕೊಳ್ತಾ ಹಾಗೆ ನೆನ್ನೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಆ್ಯಸ್ ಯೂಶುವಲ್ ಅವ್ರದ್ದು ಬೈಂಡಿಂಗ್ ಇರ್ಬೋದು, ಮತ್ತು ಆಮೇಲೆ ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದಿರ್ಬೋದು, ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಈ ಸ್ಕೂಲ್ ಸ್ಟಾರ್ಟ್ ಆದರೆ ಇನ್ನು ಆ್ಯಸ್ ಯೂಶುವಲ್ ಆಗಿ ನಮ್ಮದು ರೊಟೀನೇ ಚೇಂಜ್ ಆಗುತ್ತೆ. ಮತ್ತು ಇಷ್ಟು ಇಷ್ಟು ದಿನ ಹಾಲಿಡೇಸಲ್ಲೇ ಒಂಥರ ಇರುತ್ತೆ ನಮ್ಮ ರೊಟೀನು, ಬಟ್ ಈಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಒಂಥರ ಇರುತ್ತೆ. ನಂದು ಕೂಡ ಸಹ ಆಲ್ಮೋಸ್ಟ್ ಚೇಂಜ್ ಆಗಿದೆ ಅಂತಲೇ ಹೇಳ್ತೀನಿ. ಬೆಳಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನ ಊಟ, ಮತ್ತು ನೈಟಲ್ಲಿ ಅವ್ರಿಗೆ ಹೋಮ್ವರ್ಕ್ ಪ್ರತಿಯೊಂದು ಚೇಂಜ್ ಆಗಿದೆ. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you for watching and see you in the next vlog. Bye bye.